ತೆಂಗಿನ ಮರದಿಂದ ತೆಂಗಿನಕಾಯಿ ಬಿಟ್ಟರೆ ಬೇರೆಲ್ಲ ವೇಸ್ಟ್ ಅನ್ನೋ ಭಾವನೆ ಸಾಮಾನ್ಯವಾಗಿ ನಮ್ಮೆಲ್ಲರಲ್ಲೂ ಕೂಡ ಇದೆ. ಆದರೆ ಈ ಮಾತನ್ನು ಸುಳ್ಳಾಗಿಸಿ ತೆಂಗಿನ ಗರಿಯಿಂದ ಬೇರಿನವರೆಗೆ ಮೌಲ್ಯವರ್ಧನೆ ಮಾಡಿ ಒಂದು ಹೊಸ ಕ್ರಾಂತಿಗೆ ಮುನ್ನುಡಿಯನ್ನು ಬರೆದಿದೆ ದಕ್ಷಿಣ ಕನ್ನಡ ತೆಂಗು ರೈತ ಉತ್ಪಾದಕರ ಕಂಪನಿ. ತೆಂಗಿನ ಚಿಪ್ಪು, ತೆಂಗಿನ ಮರದಿಂದ ಅದೆಷ್ಟೋ ಉತ್ಪನ್ನಗಳು, ತೆಂಗಿನ ಮೊಳಕೆ ಐಸ್ ಕ್ರೀಮ್, ಮಿಲ್ಕ್ ಶೇಕ್ ಇವೆಲ್ಲವೂ ಕೂಡ ಈ ಸಂಸ್ಥೆಯ ಸೂಪರ್ ಹಿಟ್ ಪ್ರಾಡಕ್ಟ್ಗಳು. ಜೊತೆಗೆ ತೆಂಗಿನ ನೀರಿನಿಂದ ತಯಾರಿಸುವ ವೈನ್ ಒಂದು ಹೊಸ ಪ್ರಯೋಗ. ಈ ಮೂಲಕ ದೇಶದಲ್ಲೇ ಮೊದಲೆಂಬಂತೆ ತೆಂಗು ಬೆಳೆಗೆ ಹೊಸ ಸ್ಪರ್ಶವನ್ನು ನೀಡಿ ಆ ಮೂಲಕ ಸೃಷ್ಟಿಯಾದ ಉದ್ಯೋಗ ಗ್ರಾಮೀಣ ಮಹಿಳೆಯರ ಬದುಕನ್ನು ಹಸನುಗೊಳಿಸುತ್ತಿದ್ದು, ತೆಂಗಿನ ಮರದಿಂದ ಅಲಂಕಾರಿಕ ಗೃಹೋಪಯೋಗಿ ಉತ್ಪನ್ನಗಳನ್ನು ತಯಾರಿಸಿ ತಿಂಗಳಿಗೆ ಸುಮಾರು ಇಪ್ಪತ್ತೈದು ಸಾವಿರದವರೆಗೆ ಸಂಪಾದಿಸುವವರು ಕೂಡ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಂಸ್ಥೆಯು ಒಂದು ಲಕ್ಷ ಮಹಿಳೆಯರಿಗೆ ಉದ್ಯೋಗ ಕಲ್ಪಿಸುವ ಗುರಿ ಹೊಂದಿದ್ದು, ಮುನ್ನೂರು ಕೋಟಿ ರೂಪಾಯಿಯ ವಿಸ್ತೃತ ಯೋಜನೆಗೆ ಐವತ್ತು ಕೋಟಿ ರೂಪಾಯಿಯ ಶೇರನ್ನ ಬಿಡುಗಡೆಗೊಳಿಸಿದೆ. ನಿಮಗೂ ಷೇರು ಖರೀದಿಸುವ ಆಸಕ್ತಿ ಇದ್ರೆ ಆನ್ಲೈನ್ ಮೂಲಕ ಖರೀದಿ ಮಾಡಿ. ಹೆಚ್ಚು ಮಾಹಿತಿ ಬೇಕಂದ್ರೆ ಈ ವೆಬ್ಸೈಟ್ಗೆ ಭೇಟಿ ಕೊಡಿ ಅಥವಾ ಈ ನಂಬರ್ಗೆ ಕರೆ ಮಾಡಿ.